ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಟೈಟಲ್ ತಮ್ಮ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, HAYABUSA ಎಕ್ಸಾಸ್ಟ್ನ ಪಿಕ್ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀರಿ. ಎಕ್ಸಾಸ್ಟು ಒಂದು ಸ್ವಲ್ಪ ದಿನ ಡಿಲೇ ಆಗುತ್ತೆ, ಏನಿಲ್ಲ ಒಂದು ಫೋರ್ ಫೈವ್ ಡೇಸ್ ಹಂಗೆ, ಆಮೇಲೆ ಹಾಕಿಸ್ತೀರಿ. ಸೊ ಇವಾಗ ತಕ್ಷಣಕ್ಕೆ ಎಕ್ಸಾಸ್ಟ್ ಬಂದು ಪಿಕ್ ಮಾಡ್ಕೊಬೇಕಾರದು ನಾವು ಕುಮಾರಸ್ವಾಮಿ ಲೇಔಟ್ ಹತ್ರ. ಯಾರ ಹತ್ರ ತರಿಸಿದ್ದೀರಿ, ಏನು ಎತ್ತ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ನಮ್ಮ ಕಾರ್ದು ಡೆಲಿವರಿ ತೊಗೊಳೋವಾಗ ಹೇಳಿದ್ದೆ, ಎಕ್ಸಾಸ್ಟ್ ಒಂದು ಸ್ವಲ್ಪ ಡಿಲೇ ಆಗುತ್ತೆ ಕಸ್ಟಮ್ ಆರ್ಡರಿಂದ ಅಂತ. ಸೊ ಇವಾಗ ನಾವು ತೊಗೊಂಬರ್ತಾ ಇರೋದು ಡಿಫಾಲ್ಟ್ ಎಕ್ಸಾಸ್ಟ್ ಯಾವ್ದು ಬಂದಿತ್ತಲ್ಲ ಅದನ್ನೇ ಪಿಕ್ ಮಾಡ್ಕೊಂಬರ್ತಾ ಇದ್ದೀರಿ. ಕಸ್ಟಮ್ ಆರ್ಡರ್ದು ಇನ್ನೊಂದು ಸೊಲ್ಯೂಷನ್ ಇದೆ. ಸೊ ಇವಾಗ ತಕ್ಷಣಕ್ಕೆ ಎಕ್ಸಾಸ್ಟ್ ತೊಗೊಂಬಂದ್ಬಿಡೋಣ, ಆಮೇಲೆ ಆ ಕಸ್ಟಮ್ ಆರ್ಡರ್ ನೋಡೋಣ, ಅದು ಸಪ್ರೇಟಾಗಿ ಆರ್ಡರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಿ. ಅದೇನು ಎತ್ತಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಡೀಟೇಲ್ ಆಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗೋದು ಏನು ಕಸ್ಟಮ್ ಆರ್ಡರ್ ಅಂತ. ಸೊ ಇವಾಗ ತಕ್ಷಣಕ್ಕೆ ಏನಿಲ್ಲ, ಎಲ್ಲ ರೆಡಿ ಆಗಿದ್ದಾಯ್ತು, ಇನ್ನು ಬಿಡಬೇಕು. ಸೊ ಬನ್ನಿ, ತಡ ಮಾಡಿದಿರೋ ಫಸ್ಟ್ ಹೋಗೋಣ. ಇಲ್ಲಿಂದ ಒನ್ ಆ್ಯಂಡ್ ಹಾಫ್ ಅವರ್ಸ್ ಏನೋ ಇದೆ, twenty four kilometres Kumaraswamy layout. So ಜಾಸ್ತಿ ಡಿಸ್ಟೆನ್ಸ್ ಕವರ್ ಮಾಡಬೇಕು. ಏನಿಲ್ಲ, ಪೋಲೋಲ್ಲಿ ಹೋಗ್ತಾ ಇದ್ದೀರಿ. ಸೊ ಗಾಡಿಯಲ್ಲೆಲ್ಲ ಹೋಗ್ಬೇಕು ಅಂದರೆ ತುಂಬ ಹಿಂಸೆ ಆಗುತ್ತೆ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಏನು ಎತ್ತ ಎಲ್ಲಿಂದ ತರಿಸ್ತಾ ಇದ್ದೀರಿ ಅಂತ ಹೇಳ್ತೀನಿ. ಮನೆ ಬಿಟ್ಟು almost all thirty forty minutes ಆಗಿದೆ. ಸೊ ಎಕ್ಸಾಸ್ಟ್ ಎಲ್ಲಿ ತರಿಸಿದ್ದೀನಿ ಅಂತ ಫಸ್ಟ್ ಹೇಳ್ತೀನಿ. ಸೊ Instagram ನನಗೆ MOTO CULTURE ಅಂತ ಒಂದು ಪೇಜ್ ಕಾಣಿಸ್ತು. ನಾನು ನಮ್ಮ ಜೊತೆಲಿ ಬರೋ ಫ್ರೆಂಡ್ಸ್ನೆಲ್ಲ ಕೇಳಿ ನೋಡಿದೆ. ಅವರು ಜಾಸ್ತಿ ಜನ ಇವಾಗ ಪ್ರತಾಪ್ ಅಣ್ಣ ಅಲ್ಲಿ ರೈಡಿಂಗ್ ಗೇರ್ ತೊಗೊಂಡಿದ್ದಾರೆ, ಹರ್ಷ ಕ್ಯಾಪ್ಟನ್ ಅವ್ರಿಗೂ ತುಂಬ ಗೊತ್ತಿರೋರು, ಮತ್ತು ಇಶಾನ್ ಅಣ್ಣ ಅಂತ ಬಂದಿದ್ರು ಬಿಗ್ ಬೇಗೆ. ಸೊ ಅವರ ಎಸ್ ತೌಸಂಡ್ ಆರ್ ಆರ್ ಅಂದರೆ ಬೆಂಡ್ ಪೈಪು ಮತ್ತು ತುಂಬ ಆಕ್ಸೆಸರೀಸ್ ಎಲ್ಲ ಹಾಕ್ಸಿದ್ದಾರೆ. ಇನ್ನು ರಕ್ಷಿತ್ ಅವ್ರು ಬಂದಿದ್ರಲ್ವಾ, ಬ್ರಾಕ್ಸ್ ಫುಲ್ ಸಿಸ್ಟಮ್ ಪೆಂಟಾಕಾರ್ಬನು, ಅವ್ರಿಗೂ ತುಂಬ ಪರಿಚಯ. ಮತ್ತು ಅವರು Alpine Star R ten super tech ತರಿಸಿದ್ದಾರೆ. So ತುಂಬ ಒಳ್ಳೆ ಫೀಡ್ಬ್ಯಾಕ್ ಸಿಕ್ಕಿತ್ತು ಅವರಿಂದ. ಎಕ್ಸಾಸ್ಟ್ ಎಲ್ಲಿ ಒಳ್ಳೆ ಪ್ರೈಸ್ ಸಿಗುತ್ತೆ ಅಂತ ಕೇಳಿ ನೋಡಿದಾಗ MOTO CULTURE ಅವರು ನನಗೆ ಒಳ್ಳೆ ಪ್ರೈಸು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅವ್ರ ಹತ್ರ ಬುಕ್ ಮಾಡಿ ತರಿಸಿದ್ದೀನಿ. ಇನ್ನು ಕಸ್ಟಮ್ ಆರ್ಡರ್ ನಾನು ಮಾತಾಡೋಣ ಅನ್ಕೊತಾ ಇದ್ದೀನಿ, ಬಟ್ ಅದು ಎಕ್ಸಾಸ್ಟ್ ಇದ್ದರೆ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗುತ್ತೆ. ಸೊ ಇವಾಗ ಇನ್ನೂ almost all fifty four minutes ಹಂಗಿದೆ. ಎಕ್ಸಾಸ್ಟ್ ಎತ್ಕೊಂಬಂದು ಯಾವುದು ಏನು ಎತ್ತ ಅಂತ ಫುಲ್ ರಿವೀಲ್ ಮಾಡ್ತೀನಿ. ಆಮೇಲೆ ನಿಮಗೆ ಏನು ಕಸ್ಟಮ್ ಆರ್ಡರು ಮತ್ತು ಯಾವುದು ಅಂತ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ಪ್ರೈಸಿಂಗ್ ಎಲ್ಲ ನಾನು ಹೇಳ್ತೀನಿ. ಫಸ್ಟ್ ಎಕ್ಸಾಸ್ಟ್ ಎಲ್ಲ ರಿವೀಲ್ ಮಾಡಿ ಯಾವುದು ಏನು ಎತ್ತ ಅಂತ ಹೇಳ್ತೀನಿ. ಅದಾದಮೇಲೆ ಡೀಟೇಲಾಗಿ ಪ್ರೈಸು, MOTO CULTURE ಅವರ Instagram ಪೇಜು ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ, ಅವ್ರ ಹತ್ರ ಇನ್ನೂ ಏನೇನು ಸಿಗುತ್ತೆ ಅಂತ. ಸೊ ಬನ್ನಿ, ಫಸ್ಟು ಎಕ್ಸಾಸ್ಟ್ನ ಕಲೆಕ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಫೈನಲ್ ಡೆಸ್ಟಿನೇಷನ್ ಬಂದಿದ್ದಾಯಿತು. ಇವಾಗ MOTO CULTURE Hasan ಅವ್ರಿಗೆ ಫೋನ್ ಮಾಡಿಕೊಂಡು ಎಲ್ಲಿ ಏನತ್ತ ಅಂತ ನೋಡಬೇಕು. ಸೊ ಬನ್ನಿ, ಪೇಮೆಂಟ್ ಎಲ್ಲ ಏನೇನಿದೆಯೋ ಅದೆಲ್ಲ ಮುಗಿಸ್ಕೊಂಡು ಎಕ್ಸಾಸ್ಟ್ ರಿವೀಲು ಯಾವುದಂತ ತೋರಿಸ್ತೀನಿ. ಸೊ ಎಸ್, ಲೊಕೇಶನ್ ಬಂದಿದ್ದಾಯಿತು, ಎಕ್ಸಾಸ್ಟು ನೋಡಿ ಪೇಮೆಂಟ್ ಎಲ್ಲ ಮುಗಿಸಿದ್ದೀರಿ. ಇವಾಗ MOTO CULTURE ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕಾಯ್ತು. ಅವ್ರ ಹತ್ರ ಇರೋಂಥ ಪ್ರಾಡಕ್ಟ್ಸ್ನ ಫಸ್ಟ್ ತೋರಿಸ್ತೀನಿ, ಆಮೇಲೆ ಎಕ್ಸಾಸ್ಟ್ನ ರಿವೀಲ್ ಮಾಡೋಣ. ಸೊ ಇದು ಮೊದಲನೇ ಪ್ರಾಡಕ್ಟು ಪಿಸ್ತಾ G P R R Electrum edition ಅಂತ. ಇದು ಟೋಟಲಾಗಿ ಇಂಡಿಯಾಲಿ ಎರಡೇ ಇರೋದು. ಟೋಟಲ್ ಯೂನಿಟ್ಸ್ ಬಂದು ಟೂ ತೌಸಂಡು. ಇನ್ನು ಅದ್ರ ಪಕ್ಕದಲ್ಲಿ ಮಾರ್ಕ್ ಮಾರ್ಕಸ್ ಅವರ ಓಲಿ ಅಡಿಷನ್ ಇದೆ. ಸೊ ಇಂಡಿಯಾಗೆ ಬಂದಾಗ ಈ ಸ್ಪೆಸಿಫಿಕ್ ಹೆಲ್ಮೆಟ್ನೇ ಹಾಕೊಂಡಿದ್ದು. ಸೊ ಈ ಥರ ಒಳ್ಳೊಳ್ಳೆ ಹೆಲ್ಮೆಟ್ಸು ಮತ್ತು ಈ ಕಡೆ ಆ್ಯರೋ ಇದೆ, ಇಲ್ಲಿ ಬ್ರಾಕ್ಸು ಮತ್ತು ಆಲ್ಪೈನ್ದು ಬೂಟ್ಸ್ ಇದೆ. ಸೊ ಎಸ್, ಈ ಥರ ಪ್ರೀಮಿಯಂ ಹೆಲ್ಮೆಟ್ಸು ಮತ್ತು ಶೂಸು, ರೈಡಿಂಗ್ ಗೇರ್ ಎಲ್ಲ ಸಿಗುತ್ತೆ. ಇನ್ನು ಇಂಟರ್ಕಾಮಲ್ಲಿ ಕಾರ್ಡು ಸೆನ ಏನು ಬೇಕೋ ಎಲ್ಲ ಸಿಗುತ್ತೆ. ಮಾತಾಡ್ತಾ ಮಾತಾಡ್ತಾ ಎಸ್ ಸಿ ಪ್ರಾಜೆಕ್ಟು ಮತ್ತು ಹೈ ಪರ್ಫಾರ್ಮೆನ್ಸ್ಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. Like Power Commander A to Z ಎಲ್ಲ ಇದೆ. Is the right person ಅಂತ ಅನ್ಬೋದು. I quote you on this. ನೀವು ಯಾವುದೇ ಡೀಲರ್ಸ್ ಎಲ್ಲಾದರೂ ಹೋಗಿ he'll give the best price ಅಂತ ಅನ್ಬೋದು. ನಾನು almost all four to five ಸ್ಟೋರ್ಸ್ನ visit ಮಾಡಿದ್ದೀನಿ. ಎಲ್ಲರೂ ನನಗೆ ಫಾರ್ಟಿ ಟು ಫಿಫ್ಟಿ ತೌಸಂಡ್ ಅಬೋನೇ ಕೊಟ್ಟಿದ್ದು. He's the best person to buy anything. ನಿಮ್ಮ ಬೈಕ್ಗೆ ಯಾವುದು ಎ ಟು ಝೆಡ್ ಆಕ್ಸೆಸರೀಸ್ ಯಾವ್ದು ಬೇಕಂದ್ರೂ ಇಲ್ಲೇ ಸಿಗುತ್ತೆ. Even in the riding gears, Alpine, Dainese ಎಲ್ಲ ಸಿಗುತ್ತೆ. ನೀವು ಏನಿಲ್ಲ, ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಲಿಂಕ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀನಿ ಸೋಷಿಯಲ್ ಮೀಡಿಯಾದು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೇನಿಲ್ಲ ಬೇಗನೆ ರೆಸ್ಪಾಂಡ್ ಮಾಡ್ತಾರೆ. ಸೊ ಎಸ್, ಬನ್ನಿ, ಇವಾಗ ತುಂಬ ಎಕ್ಸೈಟಿಂಗ್ ಪಾರ್ಟು ಎಕ್ಸಾಸ್ಟ್ನ ರಿವೀಲ್ ಮಾಡೋದು ಯಾವುದಂತ ತೋರಿಸ್ತೀನಿ. ಫೈನಲಿ ರಿವೀಲ್ ಮಾಡೋ ಟೈಮ್ ಇನ್ಯಾವುದಲ್ಲ, ಬ್ರಾಕ್ಸ್ ಮೆಂಟ ಕಾರ್ಬನ್ನೇ. ಸೊ ಕಸ್ಟಮೈಸೇಷನ್ ಆರ್ಡರ್ ನಾನೇನು ಹೇಳಿದ್ನಲ್ಲ ಅದು ಆಮೇಲೆ ಹೇಳ್ತೀನಿ. ಫಸ್ಟ್ ಎಕ್ಸಾಸ್ಟ್ ನೋಡಿ, ಆಹಾ, ಕಾರ್ಬನ್ ನೋಡಿ ಹಿಂಗೆ ಕಾಣಿಸ್ತಿದೆ ಕಾರ್ಬನ್ ಟಿಪ್ಪು. ಅದು ಬ್ಲ್ಯಾಕ್ ಕಲರ್ ಹೋಗಿದ್ದೀನಿ. ಕ್ರೋಮ್ ಹೋಗಿದ್ರೆ ಇಲ್ಲ, ನನಗೆ ಒಂದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗೋದು. But whole bike full black ಇಟ್ಕೊಂಡು ಕ್ರೋಮ್ ಹಾಕ್ಸೋದೇನಾಗಲಿ, chrome it doesn't make sense. So yeah, this is the exhaust reveal. ಇವಾಗ ಬೆಂಡ್ ಪೈಪ್ ಎಲ್ಲ ತೋರಿಸಿ ಏನು ಮಾಡೋಣ, installation ಟೈಮಲ್ಲಿ ಎಲ್ಲ ಕ್ಲೀನಾಗಿ ತೋರಿಸ್ತೀನಿ. But yeah, this is the reveal. So customization order ನಾನು ಹೇಳಿ ಹೇಳಿದ್ನಲ್ವಾ, ಸೊ ಇದರಲ್ಲಿ ಬ್ರಾಕ್ಸ್ ಅಂತ ಇದೆಯಲ್ಲ, ಸೊ ಇದು ಸಿಲ್ವರ್ ಇರೋದೆಲ್ಲ ನಮಗೆ ಗೋಲ್ಡ್ ಬರಬೇಕಾಗಿತ್ತು. ಸೊ ಅದೊಂದು ಫೋಟೋ ಹಾಕ್ತೀನಿ. ಸೊ ಏನಾಯಿತು ಅಂತಂದರೆ ಇದು ಫೋರ್ ಇಂಚ್ ಬ್ಯಾಚು, ಬಟ್ ಅದು ಗೋಲ್ಡ್ ಇದೆಯಲ್ಲ ಅದು ಫೈವ್ ಪಾಯಿಂಟ್ ಫೈವ್ ಹಂಗೆ ಬರುತ್ತೆ. ಸೊ ಇದ್ರ ಮೇಲೆ ಅದು ಕಸ್ಟಮ್ ಆರ್ಡರ್ ಮಾಡಿ ಸಪ್ರೇಟಾಗಿ ಬ್ಯಾಚ್ ತೊಗೊಂಡು ಆಮೇಲೆ ಫಿಟ್ ಮಾಡ್ಕೊಬೇಕು. ಬಟ್ ನಾವು ಅಂದ್ಕೊಂಡಿದ್ದೇನೆಂದರೆ ಅವರೇ ಚೇಂಜ್ ಮಾಡಿ ಕೊಡ್ತಾರೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ಏನಿಲ್ಲ, ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಅದನ್ನು ಕನ್ಫರ್ಮ್ ಮಾಡ್ಕೊತೀರಿ, ಈ five point five inch badge ಆಗುತ್ತಾ ಇಲ್ಲ ಅಂತ. ಅದೇನಾದರೂ ಆಯಿತು ಅಂತಂದರೆ ತರಿಸ್ಕೊಂಡು ಇನ್ನೇನಿಲ್ಲ, ಟೆನ್ ಫಿಫ್ಟೀನ್ ಡೇಸ್ ಇನ್ಸ್ಟಾಲ್ ಮಾಡೋದಕ್ಕಿಂತ ಮುಂಚೆ ಅದನ್ನು ಹಾಕ್ತೀನಿ. So yes, this is the grand reveal. Brox Penta carbon ಬರ್ತಿದೆ, ಹೆವಿ ಲೌಡ್ ಆಗಿರುತ್ತೆ ಸೌಂಡ್ ಅಂತೂ. ಸೊ ಎಸ್, ಇದಕ್ಕೆ ನೀವು ಎಲ್ಲ ಕಾಯ್ತಿದ್ರಿ ಅನ್ಸುತ್ತೆ. Almost all two thousand subscribers ಎಲ್ಲ ರೀಚ್ ಮಾಡಿದ್ರಿ ಎಕ್ಸಾಸ್ಟಿಂದ ಅಂತ. ಸೊ ಎಸ್, ಬನ್ನಿ, ಇನ್ನೇನಿಲ್ಲ, ಎಕ್ಸಾಸ್ಟ್ ಎಲ್ಲ ನೋಡಿದಾಯ್ತು. ನಿಮ್ಗೆ ಏನು ಅನಿಸ್ತು ಅಂತೇಳಿ, ಆಕ್ರೋಪೋವಿಚ್ಗೆಲ್ಲ ಯಾಕೆ ಹೋಗ್ಲಿಲ್ಲ ಅಂತ ಕಾರಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. So this is the final reveal. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀನಿ. ಸೊ ಬನ್ನಿ, ಇನ್ನೇನಿಲ್ಲ, ಪೇಮೆಂಟ್ ಎಲ್ಲ ಮಾಡಿದ್ದಾಯ್ತು. ಎಷ್ಟು ಏನು ಎತ್ತ ಅಂತ ನಾನು ಕಂಪ್ಲೀಟಾಗಿ ಕಾರಲ್ಲಿ ಹೋಗುವಾಗ ಹೇಳ್ತೀನಿ. ಸೊ ಇವಾಗ ರೈಡಿಂಗ್ ಗೇರ್ ತೊಗೊಬೇಕಂತ ಹೋಗ್ತಾ ಇದ್ದೀರಿ, ಅದು ಯಾವುದು ಏನು ಎತ್ತ ಅಂತ ತೋರಿಸ್ತೀನಿ. ಸೊ ಜಾಸ್ತಿ ಜನ ಕೇಳ್ತಿರೋ ಕ್ವಶನ್ ಬಂದು ಆಕ್ರೋಪೋವಿಚು ಮತ್ತು ಬ್ರಾಕ್ಸಲ್ಲಿ ಏನಕ್ಕೆ ಬ್ರಾಕ್ಸ್ ತೊಗೊಂಡ್ರಿ ಅಂತ ಇರ್ಬೋದು, ಇನ್ನೊಂದು ಏನು ಪ್ರೈಸ್ ಕೊಟ್ರಿ ಅಂತ. ಮತ್ತು ಇನ್ನೊಂದು ಕ್ವಶನ್ ಬಂದಿರೋದು ಅವೆರಡು ಬಿಟ್ಟು ಇನ್ಯಾವ ಎಕ್ಸಾಸ್ಟ್ ಸಿಗ್ಲಿಲ್ವಾ ಅಂತ. ಫಸ್ಟ್ ಥಿಂಗ್ ಫಸ್ಟ್ ಪ್ರೈಸ್ ಹೇಳ್ಬಿಡೋಣ. ನಾನು ಪೇ ಮಾಡಿದ ಪ್ರೈಸ್ ಬಂದು two lakh ten thousand rupees. ನನಗೆ ಬೇರೆ ಡೀಲರ್ಸ್ ಕಡೆ ಎಲ್ಲ ಕೋಟ್ ಮಾಡಿದ್ದು ಮ್ಯಾಕ್ಸಿಮಮ್ ಬಂದು ಟೂ ಲ್ಯಾಕ್ ಸಿಕ್ಸ್ಟಿ ಇತ್ತು, ಮಿನಿಮಮ್ಮು ಒನ್ ಏಯ್ಟಿನೋ ಒನ್ ನೈಂಟಿ ಫೈವ್ ಇತ್ತು, ಸಾರಿ ಒನ್ ನೈಂಟಿ ಏಯ್ಟ್ ಇತ್ತು. ಸೊ ಒನ್ ನೈಂಟಿ ಏಯ್ಟಿಗೆ ಏನಕ್ಕೆ ಹೋಗಲಿಲ್ಲ ಅಂತಂದರೆ ಅದು ನಾರ್ತ್ ಸೈಡಲ್ಲಿತ್ತು. ಸೊ ಲೈಕ್ ಡೆಲ್ಲಿ, ಜೈಪುರ್ ಆ ಕಡೆ, ಆ ಕಡೆಯಿಂದ ಕೊರಿಯರು ತುಂಬ ಹಿಂಸೆ ಆಗ್ಬಿಡುತ್ತೆ. ಏನಾದರೂ ಇಶ್ಯೂ ಬಂತು ಅಂದರೆ ಮತ್ತೆ ಅವರು ಕಳಿಸಿ ಮತ್ತೆ ನನಗೆ ಅವ್ರು ಕಳ್ಸೋಷ್ಟರಲ್ಲಿ ತುಂಬ ಡಿಲೇ ಆಗುತ್ತೆ. ಆಲ್ರೆಡಿ ವ್ಯಾನ್ಸನ್ ನೈನ್ಸು ನಾನು ಕೇರಳದಿಂದ ತರಿಸ್ದಾಗೇ ತುಂಬ ಪ್ರಾಬ್ಲಮ್ ಫೇಸ್ ಮಾಡಿಬಿಟ್ಟಿದೆ. ಅದಕ್ಕೆ ಕೊರಿಯರ್ ಹಿಂಸೆ ಬೇಡ ಅಂತ ಅಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲಿರುವಂಥ ಡೀಲರ್ಸನ್ನು ನೋಡಿದೆ. ಬೆಂಗಳೂರಲ್ಲಿರುವಂಥ ಡೀಲರ್ಸನ್ನೇ ನನಗೆ ಮೋಟೋಕಲ್ಚರೇ ಬೆಸ್ಟ್ ಅನಿಸಿದ್ದು. ಅದರಲ್ಲಿ ಒಳ್ಳೆ ಫೀಡ್ಬ್ಯಾಕ್ ಕೂಡ ಸಿಕ್ತು. ಆಕ್ರೋಪೋವಿಚ್ ಮತ್ತು ಬ್ರಾಕ್ಸಲ್ಲಿ ಬ್ರಾಕ್ಸ್ಗೆ ಯಾಕೆ ಹೋದ್ರಿ ಅಂತ, ಆಕ್ರೋಪೋವಿಚ್ಚು ಚೆನ್ನಾಗಿತ್ತು. ನಾನು ಗಾಡಿ ತೊಗೊಂಡಾಗಿಂದ ನಾನು ಮುಂಚೆಯಿಂದ ಪ್ಲ್ಯಾನ್ ಮಾಡಿದ್ದೆ ಆಕ್ರೋಪೋವಿಚ್ ಹಾಕ್ಸ್ಬೇಕು ಅಂತ, ರೇಸಿಂಗ್ ಲೈನು. ಅದರಲ್ಲಿ ಟೈಟೇನಿಯಮ್ದು ಎಂಡ್ ಕ್ಯಾನ್ಸ್ ಬರುತ್ತೆ. ಬಟ್ ನನಗೆ ಯಾಕೆ ಬೇಡ ಅನ್ನಿಸ್ತು ಬ್ರಾಕ್ಸ್ಗೆ ಯಾಕೆ ಹೋದೆ ಅಂತಂದರೆ, ನೀವು ಆಲ್ರೆಡಿ ನೋಡಿರ್ತೀರ ಕರಣ್ ಅವರ ಬೈಕ್ನ ಓಡಿಸಿದ ಆಕ್ರೋಪೋವಿಚು. ಅದು ನಾವು ಗಾಡಿ ಐಡಲ್ ಆಗಿದ್ದಾಗ ಚೆನ್ನಾಗಿರುತ್ತೆ, ಒಳ್ಳೆ ಬೇಸು, ಒಳ್ಳೆ soothing sound. But when you ride up to like hundred kilometers ಏನಾದರೂ ಹೋದರೆ ತುಂಬ ವಿಂಡ್ ಬ್ಲಾಸ್ಟ್ ಇರುತ್ತೆ, ಜಾಸ್ತಿ ಏನೂ ಕೇಳಿಸೋದಿಲ್ಲ. That exhaust is best for someone ಯಾರಾದರೂ ಫುಲ್ ಸಿಟಿ ರೈಡ್ಸ್ ಹೋಗ್ತೀರಾ, ಇಲ್ಲ ಜಾಸ್ತಿ ಅಟೆನ್ಷನ್ ಗ್ರ್ಯಾಬ್ ಆಗಬಾರ್ದು ಅಂದರೆ ಆಕ್ರೋಪೋವಿಚ್ is the best ಅಂತ ಅನ್ಬೋದು. ಇನ್ನು ಮೂರನೇ ಕ್ವಶನ್ನು, ಆಕ್ರೋಪೋವಿಚ್ ಬ್ರಾಕ್ಸ್ ಬಿಟ್ಟು ಬೇರೆ ಯಾವ್ದು ಆಪ್ಷನ್ಸ್ ಇರಲ್ವಾ ಅಂತ. ಬೇಜಾನಿತ್ತು, ಯೋಶಿಮೋರಾ, ಎಕ್ಸಿಲ್ಲು, ಲೆಕ್ಸ್ಟೆಕ್ಕು, ಮತ್ತು ಟಿ ಬಿ ಆರ್ ಅಂತ ಇದೆ, ಎಮ್ ಫೋರ್ ಇದೆ, ಲೈಕ್ ಮಲ್ಟಿಪಲ್ ಆಪ್ಷನ್ಸ್ ಇದೆ ಜೆನ್ ತ್ರೀಗೆ. ಬಟ್ ಒನ್ಲಿ ಥಿಂಗ್ ಏನಕ್ಕೆ ನಾನು ಬ್ರಾಕ್ಸ್ ಮತ್ತು ಆಕ್ರೋಪೋವಿಚ್ ಇಟ್ಕೊಂಡಿದ್ದು ಅಂದರೆ, ಆಕ್ರೋಪೋವಿಚು ನಾನು ಆಲ್ರೆಡಿ ರಿವ್ಯೂಸು ಮತ್ತು ಒಂದೆರಡು ಮೂರು ವೀಡಿಯೋಸ್ ನೋಡಿದ್ದೆ. ಬ್ರಾಕ್ಸು ಆಲ್ರೆಡಿ ಪಾಪ್ಯುಲರು. HAYABUSA ಅಂದಿದ ತಕ್ಷಣ ಫಸ್ಟ್ ತಲೆಗೆ ಬರೋದೇ ಬ್ರಾಕ್ಸು. ಇನ್ನು ಟಿ ಬಿ ಆರ್ ನೋಡೋಂಗಿದ್ರೆ ತುಂಬ ಅಗ್ರೆಸಿವು ಮತ್ತು ಸೌಂಡ್ ಕೇಳಿಸ್ಕೊಳೋದಕ್ಕೆ ಇಷ್ಟ ಇಲ್ಲ, ಅದೊಂಥರ ತುಂಬ ಲೌಡ್ ಇದೆ. ಪೆಂಟಾಕಾರ್ಬನ್ ಆದರೂ ಒಂದು ಸ್ವಲ್ಪ ಸೂದಿಂಗ್ ಆಗಿದೆ ಸೌಂಡು. ಟಿ ಬಿ ಆರ್ ಹಂಗಲ್ಲ, ಕಿರ್ಚ್ಕೊಂಡಿರುತ್ತೆ ಮತ್ತು ತುಂಬ ಅಗ್ರೆಸಿವ್ ಆಗುತ್ತೆ. ಇನ್ನು ಲೆಕ್ಸ್ಟೆಕ್ ನೋಡೋಂಗಿದ್ರೆ ನನಗೆ ಲೆಕ್ಸ್ಟೆಕ್ ಎಂಡ್ ಕ್ಯಾನ್ಸ್ ಬರುತ್ತಲ್ಲ, ಅದೊಂಥರ ಚೀಪ್ ಕ್ವಾಲಿಟಿ ಥರ ಅನ್ನಿಸ್ತು. ಅದು ಪ್ರಾಪರ್ ಕಾರ್ಬನ್ ಫಿನಿಶ್ ಥರನೇ ಇರಲ್ಲ ಅದು. ಅದಕ್ಕೆ ಇನ್ನು ಫೋಟೋಸಲ್ಲೇ ಅಷ್ಟು ಚೆನ್ನಾಗಿಲ್ಲ ಅಂತಂದಮೇಲೆ ಇನ್ನು ಇನ್ ಪರ್ಸೆಂಟ್ ಏನಿರುತ್ತೆ ಅಂತ ಅಂದ್ಬಿಟ್ಟು ಯಾವುದಕ್ಕೂ ಹೋಗಿರಲ್ಲ. ಯೋಶಿಮೋರಲ್ಲೂ ನಮಗೆ ಕಪಲ್ ಆಫ್ ಚಾಯ್ಸಸ್ ಇದೆ. ಫುಲ್ ಸಿಸ್ಟಮ್ ಮತ್ತು ಸ್ಲಿಪ್ ಆನಲ್ಲಿ ಒಂದು ಬರುತ್ತೆ. ಸೊ ಫುಲ್ ಸಿಸ್ಟಮಲ್ಲೂ ಸಿಂಗಲ್ ಸೈಡೆಡು ತುಂಬ ಚೆನ್ನಾಗಿದೆ. ಬಟ್ ಒನ್ಲಿ ಥಿಂಗ್ ಏನಂದರೆ ತುಂಬ ರೇರ್ ಅದು ಕಾಣಿಸೋದು. ಇನ್ನು ಪರ್ಸ್ನಲ್ ಆಗಿ ರಿವ್ಯೂ ನೋಡೋಣ ಅಂತಂದರೆ ಯಾವ ಗಾಡಿಗಳು ಇಲ್ಲ. ಸೊ ಅದಕ್ಕೆ I to go like Brox or Akrapovic. Akrapovic ಓಡಿಸಿದಾದ್ಮೇಲೆ confirm ಆಯಿತು ಬ್ರಾಕ್ಸೇ ತೊಗೊಬೇಕು ಅಂತ. ಇಷ್ಟಿತ್ತು ಆನ್ಸರ್ಸ್ ಎಲ್ಲ ಕ್ವಶನ್ಗೆ. ಇನ್ನು ನಿಮ್ಗೇನಾದರೂ ಬೇರೆ ಡೌಟ್ಸ್ ಇತ್ತು, ಲೈಕ್ ಎಕ್ಸಾಸ್ಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ನನಗೆ ಕಮೆಂಟ್ಸಲ್ಲಿ ಹಾಕಿರಿ, ಫುಲ್ ಎಲ್ಲ ರಿಪ್ಲೈ ಮಾಡ್ತೀನಿ. ಇನ್ನು ಇವಾಗ ರೈಡಿಂಗ್ ಗೇರ್ ತೊಗೊಳಕ್ಕೆ ಹೋಗಬೇಕು ಮತ್ತು ಟೈರ್ಸು. ಸೊ ಟಾರ್ಕ್ ಬ್ಲಾಕ್ ಅವ್ರಿಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀರಿ, ಬಟ್ ಈ ವಿಡಿಯೋಲ್ಲಿ ಟೈರ್ಸ್ ಬಗ್ಗೆ ಬರೋದಿಲ್ಲ, ಅದನ್ನ ಸಪ್ರೇಟ್ ವಿಡಿಯೋ ಹಾಕೋಣ ಅಂತ. ಇದು ಫುಲ್ ನಮಗೆ ಕಂಪ್ಲೀಟಾಗಿ ಎಕ್ಸಾಸ್ಟು ಮತ್ತು ರೈಡಿಂಗ್ ಗೇರ್ ಬಗ್ಗೆ ಆಗಿರುತ್ತೆ. ಸುಮ್ಮನೆ ಇನ್ನು ಟೈರ್ಸ್ ಇನ್ಕ್ಲೂಡ್ ಮಾಡಿದ್ರೆ ಲೆಂತ್ ಜಾಸ್ತಿ ಆಗುತ್ತೆ ಮತ್ತು ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ, ಜಾಸ್ತಿ ಲೆಂತು ಮತ್ತು ತುಂಬ ಟಾಪಿಕ್ಸ್ ಆಗುತ್ತೆ. ಇವಾಗ ತಕ್ಷಣಕ್ಕೆ ಸಿಂಪಲ್ ಆಗಿಡೋಣ. ಸೊ ಎಸ್ ಬನ್ನಿ, ಇನ್ನೇನಿಲ್ಲ, ನೈನ್ಟೀನ್ ಮಿನಿಟ್ಸ್ ತೋರಿಸಿದೆ ಫೋರ್ ಕಿಲೋಮೀಟರ್ಸು. ಅಲ್ಲಿಗೆ ಹೋಗಿದ್ದಾದ್ಮೇಲೆ ಯಾವ ತೊಗೊತಾ ಇದ್ದೀರಿ ಏನು ಎತ್ತ ಅಂತ ಕಂಪ್ಲೀಟಾಗಿ ಹೇಳ್ತೀನಿ. ನೋಡಿ, ORION MOTORS ಇವಾಗ ಅಫಿಷಿಯಲ್ ಡೈನೀಸಿ Store ಮಾಡಿದ್ದಾರೆ. ಸೊ ಇಲ್ಲಿ ಬಂದಿದ್ದಾರೆ, ಹಾಗೆ ತೋರಿಸ್ತೀನಿ ಬನ್ನಿ ಒಳಗಡೆ. ಇಲ್ಲಿ ನೋಡಿ ಒಳಗಡೆ ಫುಲ್ಲು ಲೆದರು, ಈ ಕಡೆ ಟೆಕ್ಸ್ಟೈಲು ಕ್ರೇಜಿ ಆಗಿದೆ.
ನೋಡಿ, ಸಿಂಗಲ್ ಸೂಟ್ಸ್ ಕೂಡ ಸಿಗುತ್ತೆ ಇಲ್ಲಿ. ಎ ಜಿ ಬಿಗೂ ಅಫಿಷಿಯಲ್ Store ಮಾಡಿದ್ದಾರೆ, A G B plus Dainese. So A G B collections ಎಲ್ಲ ಅಲ್ಲಿದೆ. ಸೊ ಬೂಟ್ಸ್ ಎಲ್ಲ ಇಟ್ಟಿದ್ದಾರೆ. ಕ್ರೇಜಿ ಏನಪ್ಪ. ನಾನು ಲಾಸ್ಟ್ ಟೈಮ್ ಬಂದಾಗ ಏನೇನೂ ಇರಲಿಲ್ಲ, ಅಂದರೆ ಇಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ನೈಸ್. ಮತ್ತು ಇಲ್ಲಿ ಸ್ಪೆಷಲ್ ನೋಡಿ, ವ್ಯಾಲೆಂಟಿನವರು ಯೂಸ್ ಮಾಡಿರೋಂಥ ಸಿಂಗಲ್ ಸೂಟ್ ಇದೆ. ಕ್ರೇಜಿ ಅಲ್ವಾ? ಸೊ ಇವಾಗ ನಾವು ಬಂದಿರೋದು ORION MOTORS, ಫೋರಮ್ ಅಲ್ಲಿ ಆಪೋಸಿಟಲ್ಲೇ ಇರುತ್ತೆ. ಏನಕ್ಕೆ ಅಂದರೆ ನಮ್ಮ ಅಣ್ಣ ಡಿ ಎಸ್ ಜಿ ಅಲ್ಲಿ ಯಾವ್ದಾದ್ರು ಇನ್ನರ್ ಆರ್ಮರ್ ತೊಗೊತೀನಿ ಅಂತ ಅಂದಿದ್ದಾನೆ. ಸೊ ಬನ್ನಿ, ಲಿಂಕ್ಸು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನಿ, ಇವಾಗ ಯಾವ್ದು ತೊಗೊತಿದ್ದೇನೆ ಅಂತ ತೋರಿಸ್ತೀನಿ. ಸೊ ಡಿ ಎಸ್ ಜಿಯಲ್ಲಿ ಇನ್ನರ್ ಆರ್ಮರ್ ಥರ. ಸೊ ಇದನ್ನ ಹಾಕೊಂಡಿದ್ದಾದ್ಮೇಲೆ ಇದ್ರ ಮೇಲೇ ಹುಡಿ ಶರ್ಟ್ಸ್ ಎಲ್ಲ ಹಾಕೊಂಬೋದು. ಸೊ ಜಾಕೆಟ್ ತೊಗೊಂಡಂಗಿರೋದಿಲ್ಲ ನಿಮಗೆ. ಚೆಸ್ಟು, ಶೋಲ್ಡರು, ಎಲ್ಬೋ ಮತ್ತು ಬ್ಯಾಕ್ ಬರುತ್ತೆ. ಸೊ ಪರ್ಫೆಕ್ಟ್ ಫಿಟ್ಟಿಂಗ್ ಇರಲಿ ಅಂತ ಇಲ್ಲಿ ಬೆಲ್ಟ್ ಎಲ್ಲ ಕೊಟ್ಟಿದ್ದಾರೆ. So yes, four and half thousand ಏನೋ ಇದೆ. ಇದು ಬೆಸ್ಟ್ ಅನ್ಸುತ್ತೆ ಇವಾಗ ತಕ್ಷಣಕ್ಕೆ. ಪ್ಲಸ್ ಬನ್ನಿ, ಬಿಲ್ಲೆಲ್ಲ ಆದಮೇಲೆ ಸಿಗೋಣ. ಸೊ ಡಿ ಎಸ್ ಜಿದು ಅದು ಇನ್ನರ್ ಆರ್ಮರ್ ತೊಗೊಂಡಿದ್ದಾಯ್ತು. ಅದು ಟೋಟಲಾಗಿ four thousand six hundred rupees ಆಗಿದೆ. ಅದಾದಮೇಲೆ ಹಾಫ್ ಗ್ಲೌಸು ಮತ್ತು ಹೆಲ್ಮೆಟ್ ಆ್ಯಂಡ್ ವೈಸರ್ ಕ್ಲೀನರ್ ತೊಗೊಂಡಿದ್ದೀನಿ. ಇದು ಟೂ ತೌಸಂಡ್ ನೈನ್ ಹಂಡ್ರೆಡ್ ಆಯಿತು. ಟೋಟಲ್ ಆಗಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ. ಬನ್ನಿ, ಬೆಳಗ್ಗೆಯಿಂದ ಆಚೆ ಸುತ್ತಾಡಿದ್ದೆ ಆಗೋಯ್ತು. ಇವಾಗ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ಏನಿಲ್ಲ, ವ್ಲಾಗ್ನ ಹಂಗೆ ಎಂಡ್ ಮಾಡ್ತೀನಿ.
ಸೊ ವಿಡಿಯೋ ಎಡಿಟ್ ಮಾಡೋವಾಗ ಏನು ಗೊತ್ತಾಯಿತು ಅಂದರೆ ಔಟ್ರೋನೇ ಕೊಟ್ಟಿರಲಿಲ್ಲ. So this is the outro. ನಿಮಗೆ ಈ exhaust ರಿವ್ಯೂಲು ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಬ್ರಾಕ್ಸ್ ಅಂತ ಕೇಳ್ತಿದ್ರೆ. ಸೊ ಏನಿಲ್ಲ, exhaust ಚೇಂಜ್ ಮಾಡೋದು ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಏನಕ್ಕೆ ಅಂತಂದರೆ ನಾನು exhaust ತೊಗೊಳೋ ಟೈಮಲ್ಲಿ ಹಯಾಬುಸಲ್ಲಿ ಆಲ್ಮೋಸ್ಟ್ ಆಲ್ ಟೈರ್ಸ್ ಬೇರೋಟ್ ಆಗೋಗಿತ್ತು. ಇನ್ನು ಟೈರ್ಸ್ ಏನೋ ಚೇಂಜ್ ಮಾಡಬೇಕಂದ್ರೆ ನಾನು ಮಧು ಟೈರ್ಸ್ ಬರಬೇಕಾಯ್ತು ಸಿಟಿಗೆ. exhaust ಇದ್ದಾಗ ತುಂಬ ಕಷ್ಟ ಆಗುತ್ತೆ ಅಂತ ಸ್ಟಾಕ್ exhaust ಇದ್ದಾಗೇ ಟೈರ್ಸ್ ಚೇಂಜ್ ಮಾಡಿದ್ದೀನಿ. ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಈ ವಿಡಿಯೋ ಆದಮೇಲೆ ಒಂದು ಟೂ ತ್ರೀ ಡೇಸಲ್ಲಿ ಟೈರ್ಸ್ ಚೇಂಜ್ ಮಾಡೋ ವಿಡಿಯೋ ಬರುತ್ತೆ. ಅದಾದಮೇಲೆ exhaust ಚೇಂಜ್ ಮಾಡೋ ವಿಡಿಯೋ ಬರುತ್ತೆ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. exhaust ಯಾವ ಥರ ಔಟ್ಕಮ್ ಬರುತ್ತೆ, ಸೌಂಡು ಎಲ್ಲ ಲುಕ್ಕು ಕ್ರೇಜಿಯಾಗಿರುತ್ತೆ, ಯಾವ ಥರ ಲುಕ್ ಬರುತ್ತೆ ಏನೋ ಅಂತ. ಏನಕ್ಕೆ ಅಂದರೆ ಗಾಡಿನೂ ಬ್ಲ್ಯಾಕು, ಎಕ್ಸಾಸ್ಟು ಬ್ಲ್ಯಾಕು, ಕ್ರೇಜಿಯಾಗಿ ಕಾಣಿಸುತ್ತೆ. ಸೊ ಎಸ್, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ ನಾನು ಚೂಸ್ ಮಾಡಿರೋ exhaust. This is the end of the video. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಂಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.